ಇನ್ಸ್ಪೆಕ್ಟರ್ ಕಿರಿಕ್. Banu Mushtaq Dasara ಉದ್ಘಾಟನೆಯ ಬಗ್ಗೆ ಆರಂಭದಿಂದಲೂ ಕೂಡ ಪರ ವಿರೋಧದ ಚರ್ಚೆ ಇತ್ತು. ಈ ವಿಷಯ ಹೈಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಇದೀಗ ಸುಪ್ರೀಂ ಕೋರ್ಟಿಗೂ ಕೂಡ ಹೋಗಲಾಗಿತ್ತು. ವಕೀಲ ಗೌರವ್ ಸಲ್ಲಿಸಿದ್ದಂತಹ ಅರ್ಜಿ, ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆಯನ್ನ ಪ್ರಶ್ನಿಸಿದ್ದ ಅರ್ಜಿ ವಜಾ ಆಗಿದೆ. ಬೆಂಗಳೂರಿನ ಗೌರವ್ ಸಲ್ಲಿಸಿದ್ದಂತಹ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ ವಜಾ ಆಗಿದೆ. ನ್ಯಾಯಮೂರ್ತಿ ವಿಕ್ರಮನಾಥ್ ನೇತೃತ್ವದ ದ್ವಿಸದಸ್ಯ ಪೀಠ ಗೌರವ್ ಅರ್ಜಿಯನ್ನ ವಜಾಗೊಳಿಸಿದೆ. ರಾಜಕೀಯ ಉದ್ದೇಶದಿಂದ ಬಾನು ಮುಷ್ತಾಕ್ಗೆ ಆಹ್ವಾನ ನೀಡಲಾಗಿದೆ. ದೇವಸ್ಥಾನದ ಆವರಣದ ಪೂಜೆಗೆ ಮುಸ್ಲಿಂ ಲೇಖಕಿಗೆ ಆಹ್ವಾನ ಅಂತ ವಾದವನ್ನ ಮಂಡಿಸಿದ್ರು. ಬೆಂಗಳೂರಿನ ಗೌರವ್ ಸಲ್ಲಿಸಿದ್ದ ಅರ್ಜಿ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ನಮ್ಮ ದೇಶದ ಸಂವಿಧಾನದ ಪ್ರಸ್ತಾವನೆ ಏನು ಅಂತ ಪ್ರಶ್ನಿಸಿದೆ ಸುಪ್ರೀಂ ಪೀಠ. ನ್ಯಾಯಮೂರ್ತಿಗಳಿಂದ ಜಾತ್ಯತೀತ ದೇಶ ಅನ್ನೋ ಸಂವಿಧಾನದ ಪೀಠಿಕೆ ಉಲ್ಲೇಖ ಆಯಿತು. ಈ ಅರ್ಜಿಯ ಉದ್ದೇಶ ಏನು ಅಂತ ಸುಪ್ರೀಂ ಕೋರ್ಟಿನ ಪೀಠ ಪ್ರಶ್ನೆ ಮಾಡ್ತು. ಜಾತ್ಯತೀತ ಅಂತ ಪೀಠಿಕೆಯಲ್ಲಿದೆ, ಆದ್ರೆ ನನ್ನ ಧಾರ್ಮಿಕ ಕಾರ್ಯದಲ್ಲಿ ಹಸ್ತಕ್ಷೇಪ. ಸುಪ್ರೀಂ ಕೋರ್ಟ್ ಪೀಠದ ಪ್ರಶ್ನೆಗೆ ಅರ್ಜಿದಾರರ ಪರ ವಕೀಲರು ಉತ್ತರ ಕೊಡ್ತಾರೆ. ಇದು ರಾಜ್ಯ ಸರ್ಕಾರದ ಕಾರ್ಯಕ್ರಮ ಅಂತ ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿದೆ. ದಸರಾ ಉದ್ಘಾಟನೆ ಬಾನು ಮುಷ್ತಾಕ್ರಿಂದ ಅನ್ನೋದು ಬಹಳ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿತ್ತು. ನಾನಾ ಪ್ರಯತ್ನಗಳು ನಡೀತು ರಾಜ್ಯದಲ್ಲಿ ಇದನ್ನ ತಡೆಯೋದಕ್ಕೆ. ಮೊದಲನೇದಾಗಿ ಬಾನು ಮುಷ್ತಾಕ್ ಈ ಹಿಂದೆ ಒಂದು ವೇದಿಕೆಯಲ್ಲಿ ಕನ್ನಡದ ಬಗ್ಗೆ ಜೊತೆಗೆ ಕನ್ನಡಾಂಬೆಯ ಬಗ್ಗೆ ಕೊಟ್ಟಂತಹ ಹೇಳಿಕೆ, ಅದನ್ನ ಅವರು ವಾಪಸ್ ಪಡಿಬೇಕು, ಆ ನಂತರ ಬಂದು ಉದ್ಘಾಟನೆ ಮಾಡಬೇಕು, ಆ ಹೇಳಿಕೆ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ಅಂತ ಪಟ್ಟಿಡಿದ್ರು. ಹೋರಾಟಗಳು ನಡೀತು, ಪ್ರತಿಭಟನೆಗಳು ನಡೀತು. ಕೆಲವು ಸಂಘಟನೆಗಳು ಬಾನು ಮುಷ್ತಾಕ್ ಅವರ ಮನೆಗೆ ಹೋಗಿ ಮನವಿ ಮಾಡಿಕೊಂಡ್ರು, ನೀವೇ ಈ ಆಹ್ವಾನವನ್ನ ತಿರಸ್ಕರಿಸಬೇಕು ಅಂತ. ನಂತರ ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಇನ್ನೂ ಮೂವರು ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರು, ಅದು ಕೂಡ ವಜಾ ಆಗಿತ್ತು. ಈಗ ಸುಪ್ರೀಂ ಕೋರ್ಟ್ನಲ್ಲೂ ಅರ್ಜಿ ವಜಾ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಬಾನು ಮುಷ್ತಾಕ್ರನ್ನ ದಸರಾ ಉದ್ಘಾಟನೆಯಿಂದ ಅವರು ಹಿಂದೆ ಸರಿಬೇಕು ಅನ್ನೋ ಕಾರಣಕ್ಕೆ ನಡೆದಂತ ಕೊನೆ ಪ್ರಯತ್ನ ಆಗಿತ್ತು ಇದು. ರಾಜ್ಯದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾದ ನಂತರ ಸುಪ್ರೀಂ ಕೋರ್ಟ್ ತನಕ ಹೋಗಿತ್ತು ಈ ಇಶ್ಯೂ. ಏನಾಯ್ತು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು?
ಶ್ವೇತಾ, ಇಡೀ ಪ್ರಕರಣ 1-1.5 ನಿಮಿಷದಲ್ಲಿ ಮುಗೀತು. ಆರಂಭದಲ್ಲೇ ನಿಮ್ಮ ಈ ಅರ್ಜಿಯ ಉದ್ದೇಶ ಏನು ಅಂತ ನ್ಯಾಯಪೀಠ ಪ್ರಶ್ನೆ ಕೇಳಿದ ಕೂಡಲೇ ಅಲ್ಲಿನ ವಕೀಲರು ಏನು ಹೇಳ್ತಾರೆ, ಇದು ಜಾತ್ಯತೀತ ರಾಷ್ಟ್ರ ಆಗಿದ್ರೂ ಕೂಡ ಎಲ್ಲವನ್ನು ಕೂಡ ತೀರ್ಮಾನಗಳು ಬೇರೆ ಬೇರೆ ರೀತಿ ಆಗಿದ್ದಾವೆ. ಇದು ಹಿಂದೂ ಸಂಪ್ರದಾಯಕ್ಕೆ ವಿರುದ್ಧವಾದದ್ದು. ಇದು ಒಂದು ದೇವಸ್ಥಾನದಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆ, ಪೂಜಾ ಕ್ರಿಯೆ. ಸೊ ಹಾಗಾಗಿ ನೀವು ಇಂಥವಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನುವಂತಹ ಪ್ರಶ್ನೆಯನ್ನ ಅನ್ನುವಂಥ ವಾದವನ್ನ ಆರಂಭದಲ್ಲೇ ಶುರು ಮಾಡಿದ್ರು. ಎರಡನೇ ಮಾತೆ ನ್ಯಾಯಪೀಠ ಹೇಳ್ತು ಈ ಅರ್ಜಿಯನ್ನ ವಜಾಗೊಳಿಸಲಾಗಿದೆ ಅಂತ. ಎರಡನೇ ಮಾತೆ ಯಾಕೆಂದ್ರೆ ಈ ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆ ಏನ್ ಹೇಳುತ್ತೆ ಅನ್ನುವಂಥ ಪ್ರಶ್ನೆಯನ್ನ ನ್ಯಾಯಪೀಠ ಮುಂದಿಡ್ತು. ಆದರೂ ಕೂಡ ವಾದವನ್ನ ಮುಂದುವರಿಸಿದ್ರು. ಮತ್ತೆ ಅರ್ಜಿದಾರರ ಪರ ವಕೀಲರಾಗಿರುವಂತಹ ಹಿರಿಯ ವಕೀಲ ಸುರೇಶ್ ಅವರು ಸುಮಾರು ಕನಿಷ್ಠ ನನಗೆ ಒಂದು 3 ನಿಮಿಷ ಅವಕಾಶ ಮಾಡಿಕೊಡಿ, ಏನಾಗಿದೆ ಅನ್ನುವಂಥದ್ದಾದ್ರೂ ನ್ಯಾಯಪೀಠದ ಗಮನಕ್ಕೆ ತರ್ತೇನೆ ಅನ್ನುವಂಥದ್ದನ್ನ ಕೇಳಿಕೊಂಡ್ರು. ಆಗಲೂ ಕೂಡ ನ್ಯಾಯಪೀಠ ಹೇಳ್ತು ಅರ್ಜಿಯನ್ನ ವಜಾಗೊಳಿಸಲಾಗಿದೆ ಅಂತ. ಆದರೂ ಕೂಡ ಅವರು ವಾದವನ್ನ ಮುಂದುವರಿಸಿದ್ರು. ಇದು ಒಂದು ಹಿಂದೂ ಸಂಪ್ರದಾಯಗಳು ನಡೆಯುವಂತಹ ದೇವಸ್ಥಾನ. ಸೊ ಇಲ್ಲಿ ಎಲ್ಲವೂ ಕೂಡ ಪ್ರಕ್ರಿಯೆಗಳೆಲ್ಲವೂ ಕೂಡ ಪೂರ್ವ ಅಂದ್ರೆ ವಿಧಿ ವಿಧಾನಗಳ ಮೂಲಕವೇ ನಡೆಯುತ್ತೆ, ಸಂಪ್ರದಾಯದಂತೆಯೇ ನಡೆಯುತ್ತೆ. ಹಾಗಾಗಿ ಇಲ್ಲಿ ಬೇರೆ ವ್ಯಕ್ತಿಗೆ ಅವಕಾಶ ಇರುವುದಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ನ್ಯಾಯಪೀಠ ಹೇಳ್ತು ಇದೆಲ್ಲವೂ ಕೂಡ ರಾಜ್ಯ ಸರ್ಕಾರದ ತೀರ್ಮಾನ, ಹಾಗಾಗಿ ಎಗೆ ಒಂದು, ಬಿಗೆ ಒಂದು, ಸಿಗೆ ಒಂದು ಅಂತ ಹೇಗೆ ವ್ಯತ್ಯಾಸ ಮಾಡಿ ರಾಜ್ಯ ಸರ್ಕಾರ ನೋಡ್ಲಿಕ್ಕೆ ಸಾಧ್ಯ, ಹಾಗಾಗಿ ನಿಮ್ಮ ಅರ್ಜಿಯನ್ನ ವಜಾಗೊಳಿಸ್ತೇವೆ ಅನ್ನುವಂಥದ್ದನ್ನ ಹೇಳ್ತು. ಆಗಲೂ ಕೂಡ ಮಾತು ಮುಂದುವರಿಸಿದ್ರು ಅರ್ಜಿದಾರರ ಪರ ವಕೀಲರು ಇನ್ನೊಮ್ಮೆ ಮನವಿಯ ರೀತಿಯಲ್ಲಿ. ಆದ್ರೆ ನ್ಯಾಯಪೀಠ ಹೇಳ್ತು ಮೂರನೇ ಬಾರಿ ನಿಮ್ಮ ಅರ್ಜಿಯನ್ನ ವಜಾಗೊಳಿಸಿದ್ದೇನೆ ಅಂತ ಹೇಳ್ತಾ ಇದ್ದೇನೆ, ಆದರೂ ಇನ್ನೆಷ್ಟು ಬಾರಿ ನಿಮಗೆ ಹೇಳಬೇಕು ಅನ್ನುವಂಥದ್ದನ್ನ ಹೇಳುವ ಮೂಲಕ ಆ ಪ್ರಕರಣದ ವಿಚಾರಣೆಯನ್ನ ಮುಕ್ತಾಯ ಮಾಡ್ತು, ಅರ್ಜಿಯನ್ನ ವಜಾಗೊಳಿಸ್ತು. Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ. Banu Mushtaq ದಸರಾ ಉದ್ಘಾಟನೆಯ ಬಗ್ಗೆ ರಾಜ್ಯದಲ್ಲಿ ವ್ಯಕ್ತವಾದಂತಹ ಆಕ್ರೋಶ, ಅದಾದ ನಂತರ ಕೋರ್ಟ್ ಮೆಟ್ಟಿಲು ಹತ್ತಿತು. ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಆಗಿತ್ತು PIL, ಇದಾದ ನಂತರ ಸುಪ್ರೀಂ ಕೋರ್ಟಿಗೂ ಸಲ್ಲಿಕೆ ಆಗಿತ್ತು, ಈಗ ವಜಾ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.